ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಬರೋದಕ್ಕಿಂತ ಎರಡು ದಿವಸ ಮುಂಚೆ ಕೇಂದ್ರಕ್ಕೆ ಕಳಿಸ್ಕೊಟ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಸದಾಶಿವ ಆಯೋಗನ ಆಯೋಗದ ವರದಿಯನ್ನು ಕಾಂಗ್ರೆಸ್ನವರು ಅನುಷ್ಠಾನನೇ ಮಾಡಲಿಲ್ಲ ಐದು ವರ್ಷ, ಅದರ ಮಾಡಿದ್ದಂಥ ಕೀರ್ತಿ ನಮಗೆ ಸೇರಬೇಕು ಅಂತ ಹೇಳಿ ಕೈ ತೊಳ್ಕೊಂಡು ಚುನಾವಣೆಯಲ್ಲಿ ಫಸಲನ್ನು ಕೊಯ್ಯುವಂಥದ್ದಕ್ಕೆ ಒಂದು ಪ್ರಯತ್ನ ಮಾಡಿದ್ದು, ಅದು ಬೂಮ್ರ್ಯಾಂಗ್ ಆಯಿತು. ಕೇಂದ್ರಕ್ಕೆ ಕಳಿಸುವಂಥ ಮುಂಚೆ ನಿಮ್ಮ ಅಡ್ವೊಕೇಟ್ ಜನರಲ್ ಅವರು ಒಂದು ಒಪಿನಿಯನನ್ನು ಕೊಟ್ಟಿದ್ದರು. ಏನಂತ? ಆರ್ಟಿಕಲ್ ತ್ರೀ ಫಾರ್ಟಿ ಒನ್ ಅದನ್ನು ಅಮೆಂಡ್ ಮಾಡದೆ ಹೊರತು ಯಾವುದೇ ಕ್ಯಾಸ್ಟ್ಗೆ ಇಂಟರ್ನಲ್ ರಿಸರ್ವೇಷನ್ ಕೊಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸೋಕ್ಕೆ ಆಗುವುದಿಲ್ಲ. Article three forty one sub clause three, article three forty one one sub clause one sub clause two ಇದೆ. ಸಬ್ ಕ್ಲಾಸ್ ತ್ರೀನ ಇನ್ಸರ್ಟ್ ಮಾಡಿ ಆ ಇಂಟರ್ನಲ್ ರಿಸರ್ವೇಷನ್ ಇರುವಂಥ ರಿಸರ್ವೇಷನ್ ಪೈಕಿ ಅದರಲ್ಲಿ ಹಂಚುವಂಥ ಕೆಲಸ ಹದಿನೇಳು ಪರ್ಸೆಂಟ್ ಏನು ರಿಸರ್ವೇಷನ್ ಇದೆ ಅದು ಹಂಚುವಂಥದ್ದಕ್ಕೆ ವ್ಯವಸ್ಥೆ ಮಾಡಿಕೊಡುವಂಥದ್ದಕ್ಕೆ ಕೇಂದ್ರ ಸರ್ಕಾರ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿ ಪಾರ್ಲಿಮೆಂಟಲ್ಲಿ ಅದು ಅಪ್ರೂವ್ ಮಾಡಿಸಿ ಕಾನೂನಾಗಿ ತಗೊಂಬಂದು ಪ್ರೆಸಿಡೆಂಟ್ ಮೂಲಕ ಅಂಕಿತವನ್ನು ಪಡೆದು ಆಮೇಲೆ ಜಾರಿಗೆಗೊಳಿಸುವಂಥ ಕೆಲಸವನ್ನು ಇಡೀ ದೇಶಾದ್ಯಂತ ಮಾಡಬೇಕಾಗಿರೋದು. ಆದರೆ ಅದನ್ನು ಮಾಡಲಿಲ್ಲ ಇವರು. ಸುಮ್ಮನೆ ಒಂದು ಪೇಪರಲ್ಲಿ ಬರೆದು ಕಳಿಸುವಂಥ ಕೆಲಸವನ್ನು ಮಾಡಿದ್ರು ಅಷ್ಟೇ. ಅದು ಚೀಫ್ ಸೆಕ್ರೆಟರಿ ಮೂಲಕನೂ ಹೋಗಿರಲಿಲ್ಲ, ಇನ್ಯಾರ ಮೂಲಕನೂ ಹೋಗಿ ಮತ್ತೆ ತಿರ್ಗಿ ಅದು ವಾಪಸ್ ಬಂದು ಕಾಂಗ್ರೆಸ್ನವರೆಲ್ಲ ಇದೆಲ್ಲ ಸುಮ್ಮನೆ ಗಿಮ್ಮಿಕ್ಕು ಅಂತ ಹೇಳಿದ ಮೇಲೆ ತಿರ್ಗಿ ಆಮೇಲೆ ಚೀಫ್ ಸೆಕ್ರೆಟರಿ ಮೂಲಕ ಅಫಿಷಿಯಲಾಗಿ ಒಂದು ರಿಪೋರ್ಟನ್ನು ಕಳಿಸುವಂಥ ಕೆಲಸವನ್ನು ಮಾಡಿದ್ರು. ಅದೇನಕ್ಕೂ ಪ್ರಯೋಜನ ಆಗಲಿಲ್ಲ. ಸದಾಶಿವ ಆಯೋಗದ ವರದಿ it is close down ಅಂತ ಒಂದು ಟಿಪ್ಪಣಿಯನ್ನು ಬರೆದಿದ್ರು.
ಬನ್ನಿ ಬನ್ನಿ
ಶಿವಣ್ಣರು ಒಂದು ಸೀಟ್ ಹಾಕಪ್ಪ.
Mahesh
It is close down ಅಂತ ಒಂದು ಟಿಪ್ಪಣಿ, ಒಂದು ಸೈಲನ್ನು, ಒಂದು ಒಂದು ಪಾಯಿಂಟ್, ಒಂದು ಲೈನನ್ನು ಬರೆದು ಒಂದು ಲೈನನ್ನು ಬರೆದು ಆ ಸದಾಶಿವ ಆಯೋಗದ ವರದಿಯನ್ನೇ ಕ್ಲೋಸ್ ಮಾಡಾಕ್ಬಿಟ್ರು.
ಈ ಕಡೆ ಮಹೇಶ್, ಈ ಈ ಕಡೆಗೆ ಹಾಕು.
ಪ್ಲೇಟು.
ಈಗ ಆ ಸಮುದಾಯದವ್ರು ನಮ್ಮ ಸರ್ಕಾರ ಬಂದ ಮೇಲೆ, ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದ್ವಿ, ಬಂದು ಒಂದು ವರ್ಷದೊಳಗಡೆ ಸದಾಶಿವದ ಆಯೋಗದ ವರದಿಯನ್ನು ಯಥಾವತ್ತು ನಾವು ಅನುಷ್ಠಾನ ಮಾಡುವಂಥದ್ದಕ್ಕೆ ಶಿಫಾರಸ್ ಮಾಡ್ತೀವಿ ಅಂತ. ಅದ್ರ ಪ್ರಕಾರ ಮೊನ್ನೆ ಗುರುವಾರ ರಾಜ್ಯದ ಕ್ಯಾಬಿನೆಟ್ಟಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಸದಾಶಿವದ ಸದಾಶಿವ ಆಯೋಗದ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನ ಮಾಡುವಂಥದ್ದಕ್ಕೆ ಕೇಂದ್ರಕ್ಕೆ ಶಿಫಾರಸ್ ಮಾಡುವಂಥ ಕೆಲಸವನ್ನು ನಾವು ಮಾಡಿ ಕಳಿಸಿಕೊಟ್ಟಿ ಆಗಿದೆ.
ಇದು ಕೊಟ್ಟ ಮೇಲೆ ಇದ್ದಕ್ಕಿದ್ದಂಗೆ ಬಿ ಜೆ ಪಿಯವರು ಎಲ್ಲಿ ಮಲಗಿದ್ರೋ ಗೊತ್ತಿಲ್ಲ, ಕೇಂದ್ರದ ಬಿ ಜೆ ಪಿಯವರು ಇದ್ದ ಇದ್ದಕ್ಕಿದ್ದಂಗೆ ಇವತ್ತೊಂದು ಅದಕ್ಕೆ ಅಂತ ಪರಿಶೀಲನೆ ಮಾಡುವಂಥದ್ದಕ್ಕೆ ಒಂದು ಸಮಿತಿ ರಚನೆ ಮಾಡಿರುವಂಥದ್ದು ಇವತ್ತು ನನ್ನ ಮಾಧ್ಯಮಗಳಲ್ಲಿ ಕಂಡೆ. ಯಾರ ನೇತೃತ್ವದ ಸಮಿತಿ ಸಮಿತಿ ರಚನೆ ಮಾಡಿಲ್ಲ, ಸಮಿತಿ ರಚನೆ ಮಾಡ್ತೀವಿ ಅಂತ ಕೊಟ್ಟಿರುವಂಥ ಒಂದು ಹೇಳಿಕೆಯನ್ನು ಇವತ್ತು ನಾನು ಪ್ರಜಾವಾಣಿ ಫ್ರಂಟ್ ಪೇಜಲ್ಲಿ ನಾನು ನೋಡಿದೆ. ಕೆಲವು ಪತ್ರಿಕೆಗಳು, ಬೇರೆ ಪತ್ರಿಕೆಗಳಲ್ಲೂ ಬಂದಿದೆ. ಅಂದರೆ ಅದರಿಂದ ನಮಗೆ ತೊಂದರೆ ಆಗ್ಬೋದು, ಅದರಿಂದ ನಮಗೆ ಹಿನ್ನಡೆ ಆಗ್ಬೋದು, ಅದರಿಂದ ಎಸ್ ಸಿ ಸಮುದಾಯ, ಲೆಫ್ಟ್ ಮತ್ತು ಇತರ ಸಮುದಾಯದವರು ತಪ್ಪು ತಿಳಿಬೋದು ಅನ್ನುವಂಥದ್ದು ಏಕೈಕ ಉದ್ದೇಶದಿಂದ ತರಾತುರಿಯಾಗಿ ಒಂದು ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಕೊಟ್ಟಿರುವಂಥ ಒಂದು ಹೇಳಿಕೆ ಇದು ಮತ್ತೆ ಬಿ ಜೆ ಪಿಯವರ ಕಪಟ ನಾಟಕ. ಎರಡು ಸಾವಿರದ ಇಪ್ಪತ್ತ್ಮೂರು ಮಾರ್ಚಲ್ಲಿ ನೀವು ಕಳಿಸಿದಂಥ ರಿಪೋರ್ಟ್ ಏನಾಯಿತು ಸ್ವಾಮಿ? ಸುಪ್ರೀಂ ಕೋರ್ಟಲ್ಲಿ ಹೋಗಿ ಬಿದ್ದೋಯ್ತು. ಯಾಕೆ ನೀವು ಆ ಥರ ಮಾಡಿದ್ರಿ? ಏನು ಉದ್ದೇಶ ಏನಿತ್ತು ನಿಮಗೆ? ಚುನಾವಣೆ ಸಂದರ್ಭ ಜನಗಳನ್ನು ದಿಕ್ಕು ತಪ್ಪಿಸ್ಬೇಕು, ಭಾವನಾತ್ಮಕ ವಿಚಾರಗಳ ಮೂಲಕ ನೀವು ಅದರಿಂದ ವೋಟ್ ಫಸಲನ್ನು ಪಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ. ಅದರಿಂದ ಏ ಆಫ್ ಮಾಡಪ್ಪ, ಪ್ರೆಸ್ ಮೀಟಲ್ಲಿ ಏನು ಮಾಡಬೇಕು ಅಂತ ನನಗೆ ಗೊತ್ತಿಲ್ಲ. ಸೊ ಅದರಿಂದ ಇದು ಸಂಪೂರ್ಣವಾದ ಕ್ರೆಡಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು. ನಿಜವಾಗಲೂ ನಿಮಗೇನಾದರೂ ನಿಜವಾಗಲೂ ಕಾಳಜಿ ಇದ್ದರೆ, ಆ ಸಮುದಾಯದ ಬಗ್ಗೆ ಕಾಳಜಿ ಇದ್ದರೆ ಕೇಂದ್ರ ಸರ್ಕಾರದಿಂದ ಕೂಡಲೇ ಕ್ಯಾಬಿನೆಟ್ ತಗೊಂಬಂದು ತೀರ್ಮಾನ ಮಾಡಿ ಚುನಾವಣೆ ಘೋಷಣೆ ಆಗೋದ್ರೊಳಗಡೆ ಅದು ನೀವು ಘೋಷಣೆ ಮಾಡಿ article three forty one sub clause ತ್ರೀನ insert ಮಾಡುವಂಥ ಕೆಲಸವನ್ನು ಮಾಡಿದ್ರೆ ಆಗ ಜನ ನಂಬ್ತಾರೆ. ಅಲ್ಲಿವರೆಗೆ ಯಾವ ಕಾರಣಕ್ಕೂ ಇವ್ರನ್ನ ನಂಬುವಂಥ ಕೆಲಸವನ್ನು ರಿಸರ್ವೇಷನ್ ವಿಚಾರದಲ್ಲಿ ಮಾಡೋಕ್ಕೆ ಹೋಗಬೇಡಿ. ಮುಸ್ಲಿಮ್ಸ್ಗೆ ನಾಲ್ಕು ಪರ್ಸೆಂಟ್ ಇದ್ದಂಥ ಮ ರಿಸರ್ವೇಷನ್ನ ಕಿತ್ತು ಎರಡು ಪರ್ಸೆಂಟ್ ಒಕ್ಕಲಿಗರಿಗೆ, ಎರಡು ಪರ್ಸೆಂಟ್ ಲಿಂಗಾಯತರಿಗೆ ಅಂತ ಕೊಟ್ರಿ. ಅದೇನಾದರೂ ಊರ್ಜಿತ ಆಯಿತಾ? ಅದು ಕೋರ್ಟಲ್ಲಿ ಹೋಗಿ ಸ್ಟೇ ಆಯಿತು. ಇದೆಲ್ಲ ನೀವು ರಾಜಕಾರಣಕ್ಕೋಸ್ಕರ, ಅಂದರೆ ಜನರ ಭಾವನೆಗಳನ್ನು ಕೆರಳಿಸಿ ರಿಸರ್ವೇಷನ್ ವಿಚಾರದಲ್ಲಿ ಲಾಸ್ಟ್ ಟೈಮು ನೀವು ಕೈ ಸುಟ್ಕೊಂಡಿದ್ದೀರಿ. ನೀವು ರಿಸರ್ವೇಷನ್ ವಿರುದ್ಧ ಇರುವಂಥ ಒಂದು ಪಕ್ಷ. ನಿಮ್ಮ ರಾಜ್ಯಸಭಾ ಮೆಂಬರು ರಾಜ್ಯಪಾಲರಾಗಿದ್ರಲ್ಲ
ರಾಮ್ ಜೋಯಿಸ್
ರಾಮ್ ಜೋಯಿಸ್, ಸುಪ್ರೀಂ ಕೋರ್ಟಲ್ಲಿ ದಾವೆ ಹೂಡಿದ್ರು, ಯಾವ ಕಾರಣಕ್ಕೂ ರಿಸರ್ವೇಷನ್ ನಿಲ್ಲಿಸ್ಬೇಕು, ಹತ್ತು ವರ್ಷಕ್ಕೆ ಮಾತ್ರ ರಿಸರ್ವೇಷನ್ ಕೊಟ್ಟಿದ್ದು ರದ್ದು ಮಾಡಬೇಕು, ಇಂಡಿಪೆಂಡೆನ್ಸ್ ಆದಮೇಲೆ ಹತ್ತು ವರ್ಷದವರೆಗೆ ಮಾತ್ರ ರಿಸರ್ವೇಷನ್ ಆಗಬೇಕು ಅನ್ನುವಂಥದ್ದು ನಿಮ್ಮ ರಾಜ್ಯಸಭಾ ಹಾಲಿ ರಾಜ್ಯಸಭಾ ಮೆಂಬರ್ ಆಗಿದ್ರು ಅವರು, ಸುಪ್ರೀಂ ಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ, ಅವ್ರ ಮೂಲಕ ನೀವು ಕೇಸ್ ಹಾಕಿದವರು, ರಿಸರ್ವೇಷನ್ ವಿರುದ್ಧ ಇರುವಂಥವ್ರು, ಸಾಮಾಜಿಕ ನ್ಯಾಯದ ಪರವಾಗಿ ಇಲ್ಲ.
ರದ್ದು ಮಾಡಬೇಕು ಅಂತ.
ನೀವು ಚುನಾವಣೆಗೋಸ್ಕರ ನಾಟಕಗಳ ದೊಂಬರ ನಾಟಕ ಆಡ್ತಾ ಇದ್ದೀರ ಅಷ್ಟೇ. ಅದೇ ರೀತಿ ಎಸ್ ಟಿ ರಿಸರ್ವೇಷನ್ನು ನಾಲ್ಕರಿಂದ ಏಳು ಪರ್ಸೆಂಟು ಮಾಡಿದ್ದೀವಿ ಅಂತ ಏನು ಎಲ್ಲ ಕಡೆನೂ ಊರೆಲ್ಲ ತಮಟೆ ಹೊಡ್ಕೊಂಬಂದು ಪಾಪ ಅವ್ರು ಯಾರೋ ಬಳ್ಳಾರಿಯವರೊಬ್ಬರು ಅಂತರ್ಗಾನಿ, ಆ ಅಂತರ್ಗಾನಿ ಶ್ರೀರಾಮುಲು ಪಾಪ ಅವರು ಊರೆಲ್ಲ ಏನು ಓಹೋ ಹೋ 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 ಪಾಪ ಕಿತ್ಕ ಗಂಟ್ಲು ಕಿತ್ಕೊಂಡು ಹೋಗಂಗೆ ಪ್ರಚಾರ ಮಾಡಿದ್ರು. ಅದೇನಾಯಿತು ಸ್ವಲ್ಪ ದಯಮಾಡಿ ಹೇಳಿ. ಶೆಡ್ಯೂಲ್ ಟ್ರೈಬ್ ರಿಸರ್ವೇಷನ್ ಏನಾಯಿತು ಸ್ವಾಮಿ? ನಾಯಕ ಸಮುದಾಯ ನಿಮ್ಮ ಜೊತೆ ಲಾಸ್ಟ್ ಟೈಮಿಂದ ಲಿಂಕ್ ಕಳ್ಕೊಂಬಿಟ್ಟಿದೆ. ಹದಿನೈದು ಕ್ಷೇತ್ರಗಳ ಪೈಕಿ ಒಂದು ಬಿ ಜೆ ಪಿ ಗೆಲ್ಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬಿ ಜೆ ಪಿಯಿಂದ ಇನ್ಕ್ಲೂಡಿಂಗ್ ಶ್ರೀರಾಮುಲು ಒಬ್ಬರು ಬಿ ಜೆ ಪಿಯಿಂದ ಎಮ್ ಎಲ್ ಎ ಆಗಿಲ್ಲ. ಅಂದರೆ ಇದು ಏನು ತೋರಿಸುತ್ತೆ ಅರ್ಥ ಮಾಡ್ಕೊಳ್ಳಿ. ಶೆಡ್ಯೂಲ್ಡ್ ಟ್ರೈಬ್ಗೂ ನೀವು ಮೋಸ ಮಾಡಿದ್ದೀರಿ. ಶ್ರೀರಾಮುಲ ಡೆಪ್ಟಿ ಚೀಫ್ ಮಿನಿಸ್ಟರ್ ಮಾಡ್ತೀವಿ ಅಂತ ನೀವು ಆಶ್ವಾಸನೆಯನ್ನು ಕೊಟ್ಟಿದ್ರಿ. ಇದೇ ಯಡಿಯೂರಪ್ಪನವರು ಆಶ್ವಾಸನೆ ಕೊಟ್ಟಿದ್ದರು, ನಾವು ನೂರಕ್ಕೆ ನೂರಷ್ಟು ಡೆಪ್ಟಿ ಚೀಫ್ ಮಿನಿಸ್ಟರ್ ಶ್ರೀರಾಮುಲು ಮಾಡ್ತೀವಿ ಅಂತ. ಎಲ್ಲಿ ಮಾಡಿದ್ರಿ? ಯಾರನ್ನು ಮಾಡಿದ್ರಿ? ಸೊ ಅವ್ರನ್ನ ಓಲೈಸ್ಕೊಳ್ಳುವಂಥ ವ್ಯವಸ್ಥೆನೂ ಮಾಡಿ ಆಯಿತು, ಅದು ಇಲ್ಲ. ಸೊ ರಿಸರ್ವೇಷನಲ್ಲಿ ಆಡಿದ್ದಂಥ ಆಟ ಸಾಕು, ನಿಲ್ಲಿಸ್ಬೇಕು. ಏನಾದರೂ ಸಾಮಾಜಿಕ ನ್ಯಾಯದ ಅಡಿನಲ್ಲಿ ಪ್ರತಿಯೊಬ್ಬರಿಗೂ ಅವಕಾಶಗಳಾಗಬೇಕು, ಪ್ರತಿಯೊಬ್ಬರಿಗೂ ಅವಕಾಶ ಸಿಗಬೇಕು ಅನ್ನುವಂಥದ್ದು ಯಾರಾದರೂ ಏನಾದರೂ ಬಯಸಿದರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಅದರಲ್ಲಿ ಪ್ರಮುಖವಾಗಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಾವೇನು ನುಡಿದಿದ್ದೀವಿ ಅದನ್ನು ನಡೆಯುವಂಥ ನಡೆಸ್ಕೊಳ್ಳುವಂಥ ಕೆಲಸವನ್ನು ನೂರಕ್ಕೆ ನೂರಷ್ಟು ನಾವು ಮಾಡ್ತೀವಿ. ಬಸವಣ್ಣನವರ ವಿಚಾರದಲ್ಲಿ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ. ಕೊನೆಯದಾಗಿ ನಮ್ಮ ಇವರು ಮಾತಾಡ್ತಾರೆ, ಶಿವಣ್ಣವರು. ಕೊನೆಯದಾಗಿ ನಾನು ಮೊನ್ನೆ ರಿಪೋರ್ಟನ್ನು ನೋಡಿದೆ. ಸೆಂಟ್ರಲ್ ಗೌರ್ಮೆಂಟ್ ಒಂದು ರಿಪೋರ್ಟ್ ರಿಲೀಸ್ ಮಾಡಿದೆ. ಇಪ್ಪತ್ತೈದು ವರ್ಷಗಳಲ್ಲಿ ಇಪ್ಪತ್ತೈದು ಕೋಟಿ ಜನರನ್ನು ಬಡತನದ ಮಟ್ಟದಿಂದ ಮೇಲೆತ್ತಿದ್ದಾರಂತೆ. ಆ ಇಂಟರ್ನೆಟ್ಟಲ್ಲಿ ನೀವು ಲಾಗಿನ್ ಮಾಡಿದ್ರೆ ಏನು ಮಾನದಂಡವನ್ನು ಉಪಯೋಗಿಸಿದ್ದಾರೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಕಳೆದ ಹತ್ತು ವರ್ಷದಿಂದ ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದ ಮೇಲೆ ಬಡತನದ ರೇಖೆಯಿಂದ ಇಡೀ ದೇಶಾದ್ಯಂತ ಇಪ್ಪತ್ತೈದು ಕೋಟಿ ಜನರನ್ನು ಬಡತನದಿಂದ ಮೇಲ್ಕೆತ್ಬಿಟ್ಟವ್ರಂತೆ. ಆ ಮೇಲೆ ಹೆಂಗೆ ಎತ್ತವ್ರೆ ಅಂತ ನೀವು ಮಾನದಂಡವನ್ನು ನೋಡಿದ್ರೆ, ನಂಬರ್ ಒನ್, ಚಪ್ಪಲಿ ಧರಿಸೋರು ಬಡವರು ಅಲ್ವಂತೆ. ಚಪ್ಪಲಿ ಹಾಕೊಂಡು ನಡೆಯೋರು ಅದೊಂದು ಮಾನದಂಡ. ಚಪ್ಪಲಿ ಹಾಕೊಂಡು ನಡೀತಾ ಇರುವಂಥವ್ರು ಬಡವರು ಅಲ್ವಂತೆ, ಅಂದರೆ ಮೇಲೆತ್ತಿ ಆಯ್ತು ಅವ್ರನ್ನ. ಮೊಬೈಲ್ ಇರುವಂಥವ್ರು ಆ್ಯಂಡ್ರಾಯ್ಡ್ ಮೊಬೈಲ್ ಇರುವಂಥವ್ರು ಬಡವರು ಅಲ್ವಂತೆ, ಅದೊಂದು ಮಾನದಂಡ. ಮೂರನೇದು, ಒಟ್ಟು ಹತ್ತು ಮಾನದಂಡ ಹಾಕ ಬ್ಯಾಂಕ್ ಅಕೌಂಟ್ನ ನೀವೇ ಪುಕ್ಕಟ್ಟೆ ಅಂತ ಮಾಡಿಸ್ಬಿಟ್ರಿ, ಆಮೇಲೆ ವರ್ಷ ವರ್ಷ ಎರಡೆರಡು ಸಾವಿರ ರೂಪಾಯಿ ವಸೂಲಿ ಮಾಡ್ತಾಯಿದ್ದೀರಾ. ಜನ್ಧನ್ ಅಕೌಂಟ್ ಅಂತ ನೀವು ಊರೆಲ್ಲ ಎಲ್ರಿಗೂ ಅಕೌಂಟ್ ಇದನ್ನು ಆಧಾರ್ ಕಾರ್ಡ್ನ ಜೋಡಣೆ ಮಾಡಿಬಿಟ್ಟು ಅಕೌಂಟ್ನ ಓಪನ್ ಮಾಡಿಸ್ಬಿಟ್ರ. ಆ ಮೇಂಟೆನೆನ್ಸ್ಗೆ ಮತ್ತು ನಿಮ್ಮ ದುಡ್ಡನ್ನು ಅಕೌಂಟ್ಗೆ ಹೋಗುವಂಥದ್ದಕ್ಕೆ ಎರಡು ಸಾವಿರ ರೂಪಾಯಿ ಕಟ್ಟಬೇಕು ವರ್ಷ ಮೇಂಟೆನೆನ್ಸ್ ಚಾರ್ಜು ಅಂತ ವಸೂಲಿ ಮಾಡ್ತಾಯಿದ್ದೀರಾ. ಅಕೌಂಟ್ ಹೋಲ್ಡರು ಯಾರ್ಯಾರು ಅಕೌಂಟ್ ಹೋಲ್ಡರು ಅವನು ಬಡವ ಅಲ್ವಂತೆ, ಅವನ ಹತ್ರ ದುಡ್ಡಿದೆಯೋ ಇಲ್ವೋ, ಇದು ಮಾನದಂಡ. ಇದರ ಬೇಸಿಸ್ ಮೇಲೆ ಇಪ್ಪತ್ತೈದು ಕೋಟಿ ಜನಸಂಖ್ಯೆ ಇಡೀ ದೇಶಾದ್ಯಂತ ಬಡತನದಿಂದ ನಾವು ಮೇಲೆತ್ತಿದ್ದೀವಿ. ಇಪ್ಪತ್ತೊಂದನೇ ಸ್ಥಾನದಲ್ಲಿದೆ ಹಂಗರ್ ಹಂಗರ್ ಇಂಡೆಕ್ಸಲ್ಲಿ. ತೊಂಬತ್ತೇಳನೇ ಸ್ಥಾನದಲ್ಲಿ ಬಾಂಗ್ ಬಾಂಗ್ಲಾದೇಶ ಇದೆ, ನೂರ ಹತ್ತನೇ ಸ್ಥಾನದಲ್ಲಿ ಪಾಕಿಸ್ತಾನ ಇದೆ, ನೂರ ಇಪ್ಪತ್ತೊಂದನೇ ಸ್ಥಾನದಲ್ಲಿ ಭಾರತ ಇದೆ ಹಸಿವಿನ ಇಂಡೆಕ್ಸಲ್ಲಿ. ಆ ಲೆವೆಲಿಗೆ ತಗೊಂಡೋಗಿದ್ದೀರ ನೀವು. ಮನಮೋಹನ್ ಸಿಂಗ್ ಅವರಿದ್ದಾಗ ನಲವತ್ತೇಳನೇ ಸ್ಥಾನದಲ್ಲಿ ಇದ್ದಿದ್ದನ್ನು ನೂರಿಪ್ಪತ್ತೊಂದು ಸ್ಥಾನಕ್ಕೆ ತಗೊಂಡೋಗ್ಬಿಟ್ಟು ಬಡವರೇ ಇಲ್ಲದೆ ಇರೋತ್ತಿನಲ್ಲಿ ಯಾವಾಗ ಅವರಂತೆಲ್ಲ ಪೂರ್ತಿ ದೇಶದಲ್ಲಿ ಯಾರೂ ಬಡವರೇ ಇಲ್ವಂತೆ. ಈ ಥರ ಮಾನದಂಡ ಫಿ ಮಾನದಂಡಗಳನ್ನು ಫಿಕ್ಸ್ ಮಾಡ್ಕೊಂಡು ನಿಮಗೆ ನೀವೇ ಬೆನ್ನನ್ನು ನೀವೇ ತಟ್ಕೊಳ್ಳುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದು ಉತ್ತರವನ್ನು ಕೊಡಬೇಕಾಗತ್ತೆ ಈ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ. ಕೊನೆಯದಾಗಿ ಮಾತೆತ್ತಿರೆ ಈ ಹುಬ್ಳಿನಲ್ಲಿ ಒಬ್ಬರು ಮಂತ್ರಿ ಇದ್ದಾರೆ, ಮಾನ್ಯ ಪ್ರೈಮ್ ಮಿನಿಸ್ಟರ್ ಜೊತೆ ಯಾವಾಗಲೂ ಇರ್ತಾರೆ, ಪ್ರಹ್ಲಾದ್ ಜೋಶಿ. ಪ್ರಹ್ಲಾದ್ ಜೋಶಿ ಅವರೇನಾದರೂ ಯಾವುದಾದ್ರು ಯೋಜನೆಗಳ ತಂದಿರುವಂಥದ್ರ ಬಗ್ಗೆ ಯಾವತ್ತೂ ಮಾತಾಡಿರೋಂಥ ನಾನಂತೂ ನೋಡಿಲ್ಲ. ಅವರು ಕೊಡುವಂಥ ಹೇಳಿಕೆ ಸಿದ್ದರಾಮಯ್ಯನವ್ರು ಬೈಯೋದು, ಕಾಂಗ್ರೆಸ್ನವ್ರನ್ನ ಬೈಯೋದು, ಸೋನಿಯಾ ಗಾಂಧಿಯವ್ರನ್ನ ಬೈಯೋದು, ರಾಹುಲ್ ಗಾಂಧಿ ಬೈಯೋದು, ಬೆಂಕಿ ಹತ್ತಿಸೋದು, ಇದು ಬಿಟ್ಟರೆ ಏನೂ ಇಲ್ಲ. ಅವ್ರದ್ದೊಂದು ಕರ್ಮಕಾಂಡ ಇದೆ ಅನ್ನುವಂಥದ್ದು ಒಂದು ದಾಖಲೆಗಳ ಸಮಾಜ ಸಮೇತ ಮುಂದಿನ ದಿನಗಳಲ್ಲಿ ಮಾಧ್ಯಮಗೋಷ್ಠಿ ಮಾಡ್ತೀವಿ ನಾವು. ಹುಬ್ಬಳ್ಳಿನಲ್ಲಿ ರೈಲ್ವೆ ಸ್ಟೇಷನಿಂದ ಎರಡು ಕಿಲೋಮೀಟರ್ ದೂರಕ್ಕೆ, ಏರ್ಪೋರ್ಟಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಒಂದು ರೈಲ್ವೆ ಕ್ವಾರ್ಟರ್ಸ್ ಇದೆ. ಆ ರೈಲ್ವೆ ಕ್ವಾರ್ಟರ್ಸ್ ಸುಮಾರು ಹದಿಮೂರು ಎಕರೆ ಜಾಗದಲ್ಲಿದೆ. ಹದಿಮೂರು ಎಕರೆ ಜಾಗದಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ನಿಯಮಗಳು ಏನು ಹೇಳ್ತವೆ ಅಂದರೆ, ಯಾವುದೇ ಸರ್ಕಾರಿ ಜಮೀನನ್ನು ಖಾಸಗಿಯವರಿಗೆ ಕೊಡಬೇಕಾದ್ರೆ maximum you can't give it for more than thirty years, that is the maximum limit. ಮೂವತ್ತು ವರ್ಷಗಳ ಅವಧಿಗೆ ಮಾತ್ರ ನೀವು ಕೊಡುವಂಥದ್ದಕ್ಕೆ ಅವಕಾಶ. ಇಲ್ಲಿ ಇವ್ರ ತಮ್ಮ ಭೋಪಾಲ್ ಜೋಶಿ ಅಂತ ಇವ್ರ ಕೈವಾಡ ಇದೆ ಅಂತ ಜನಗಳು ಮಾತಾಡ್ಕೊತಾವ್ರೆ. ಈ ಜಾಗ ಹದಿಮೂರು ಎಕರೆ ಜಾಗ ಅಲ್ಲಿ ಇವತ್ತಿನ ಮಾರ್ಕೆಟ್ ವ್ಯಾಲ್ಯೂ ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಇದೆ. ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿ. ಶೆಡ್ಯೂಲ್ಡ್ ರೇಟ್ಸ್ ಸರ್ಕಾರದ ರೇಟ್ ಪ್ರಕಾರ ಸಾವಿರದ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಇದೆ. ಹನ್ನೆರಡು ಸಾವಿರದ ಐನೂರು ರೂಪಾಯಿ ಶೆಡ್ಯೂಲ್ಡ್ ರೇಟ್ ಪ್ರಕಾರ, ಗೌರ್ಮೆಂಟ್ ರೇಟ್ ಪ್ರಕಾರ ಒಂದು ಎಕರೆಗೆ ಐವತ್ತೆರಡು ಪಾಯಿಂಟ್ ಎರಡು ಕೋಟಿ ಆಗುತ್ತೆ. ಹದಿಮೂರು ಎಕರೆಗೆ ಆರುನೂರ ಎಂಬತ್ತು ಕೋಟಿ ಆಗುತ್ತೆ. ಮಾರ್ಕೆಟ್ ವ್ಯಾಲ್ಯೂ ಪ್ರಕಾರ ಸಾವಿರದ ಮುನ್ನೂರ ಐವತ್ತೊಂಬತ್ತು ಕೋಟಿ ಆಗುತ್ತೆ. ಆದರೆ ಇವರು ಖಾಸಗಿಯವನಿಗೆ ತೊಂಬತ್ತೊಂಬತ್ತು ವರ್ಷಕ್ಕೆ ಕೊಟ್ಟವ್ರೆ. ತೊಂಬತ್ತೊಂಬತ್ತು ವರ್ಷಕ್ಕೆ ಯಾರು ಬದುಕಿರ್ತಾರೋ, ಯಾರು ಸಾಯ್ತಾರೋ, ಯಾರು ಇಲ್ವೋ ಗೊತ್ತಿಲ್ಲ. ಅವ್ರ ಮನೇಲೇ ಮೂರ್ನಾಲ್ಕು ಜನ್ರೇಷನ್ ಹೊರಟಾಗಿರುತ್ತೆ. ಎಷ್ಟು ಕೊಟ್ಟವ್ರೆ? ಬರೀ ಎಂಬತ್ತ ಒಂದು ಕೋಟಿ ಕೊಟ್ಟವ್ರೆ. ಎಂಬತ್ತೊಂದು ಕೋಟಿ ಲೀಸು, ತೊಂಬತ್ತೊಂಬತ್ತು ವರ್ಷ, ಹದಿಮೂರು ಎಕರೆ, art of the land, railway ಸ್ವತ್ತು, ರೈಲ್ವೆ ಸ್ವತ್ತನ್ನು ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಪ್ರಹ್ಲಾದ್ ಜೋಶಿಯವರು ದಯಮಾಡಿ ಸ್ಪಷ್ಟೀಕರಣ ಕೊಡಿ ಅಂತ ನಮ್ಮ ರಾಜ್ಯದ ಉಸ್ತುವಾರಿ ಸುರ್ಜೇವಾಲ ಅವರು ನೆನ್ನೆ ಆಗ್ರಹ ಮಾಡಿದ್ದಾರೆ. ರೈಲ್ವೆ ಮಿನಿಸ್ಟರ್ ವೈಷ್ಣವ ಯಾರೋ ಇದ್ದಾರಲ್ಲ, ಅವರು ಉತ್ತರ ಕೊಡಬೇಕು. ರಾಜ್ಯಕ್ಕೀಗ ಪದೇ ಪದೇ ಬರ್ತಾ ಇದ್ದಾರೆ ವಿಶ್ವಗುರುಗಳು, ಅವರು ಉತ್ತರ ಕೊಡಬೇಕು ಅಂತ ನಾವು ಬಯಸ್ತೀವಿ. We demand answer from these people. ಇದು ಹಗಲು ದರೋಡೆ. ಇದೇ ರೀತಿ Bengaluru five star hotel Ashoka hotel ಸರ್ಕಾರದ ವ್ಯಾಪ್ತಿ ತಗೊಂಡು ತೊಂಬತ್ತೊಂಬತ್ತು ವರ್ಷಕ್ಕೆ ಮೂವತ್ತ್ಮೂರು ಕೋಟಿ ಕೊಟ್ಟವ್ರೆ. ಮೂವತ್ತ್ಮೂರು ಕೋಟಿ ಲೀಸ್ ಅಮೌಂಟ್ ಅಷ್ಟೇ, ತೊಂಬತ್ತ ಒಂಬತ್ತು ವರ್ಷಕ್ಕೆ. ನಮಗೆ ಹೇಳಿದರೆ ನಾನು ರಾಮಣ್ಣವರ ಸೇರ್ಕೊಂಡು ಸಾಲ ಗೀಲ ಮಾಡ್ಕೊಂಡು ಐವತ್ತು ಕೋಟಿ ಅದು ಕೊಟ್ಬಿಡ್ತಿದ್ದೆವು. ತೊಂಬತ್ತೊಂಬತ್ತು ವರ್ಷ ಹುಡುಗಾಟನೇ, ಐವತ್ತು ಕೋಟಿಗಾದ್ರು ತಗೋತಿದ್ರು. ಹಾಂ, ಏನಾದರೂ ಮಾಡಿ ಏನೋ ಅಲ್ಲಿ ಇಲ್ಲಿ ಮೂವತ್ತ್ಮೂರು ಕೋಟಿಗೆ ಸ್ಟಾರ್ ಹೋಟ್ಲು, ಮೂರು ಎಕರೆ ಇರುವಂಥ ಜಾಗ, ಹೋಟೆಲ್ ಅಶೋಕ ಬೆಂಗಳೂರಲ್ಲಿ. ನೋಡಿ ಸ್ವಾಮಿ, ಇವ್ರದ್ದು ಬಿ ಜೆ ಪಿಯವ್ರ ಕತೆ. ಹಾಂ, ಬಿ ಜೆ ಪಿಯವ್ರ ಕತೆ. ಈಗ ನಮ್ಮ ಅಧ್ಯಕ್ಷರು ರಾಜ್ಯ ಸರ್ಕಾರ.
ರಾಜ್ಯದ ನಮ್ಮ ಘನ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಮತ್ತು ಸಚಿವ ಸಂಪುಟ ಹನ್ನೆರಡನೇ ಶತಮಾನದ ಒಂದು ಸೆಕ್ಯುಲರ್ ಒಬ್ಬ ದೊಡ್ಡ ಸಾಮಾಜಿಕ ಸಂತ, ದೊಡ್ಡ ನಾಯಕರು ಶ್ರೀ ಬಸವಣ್ಣ ಅವ್ರನ್ನ ಕರ್ನಾಟಕ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದೆ. ಅದಕ್ಕೆ ಅದಕ್ಕಿಂತ ಮುಂಚೆ ಹಿಂದೆನೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳ
ಏಯ್ ಸುಮ್ಮನಿರಪ್ಪ, ಸುಮ್ಮನೆ.
ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಪ್ರತಿ ಸರ್ಕಾರಿ ಕಚೇರಿಯಲ್ಲಿ ಬಸವಣ್ಣವ್ರ ಫೋಟೋ ಇಡಬೇಕು ಅಂತ ಅಧಿಕೃತವಾಗಿ ಘೋಷಣೆ ಮಾಡಿದ್ದು ಕೂಡ ಇದೇ ಸಿದ್ದರಾಮಯ್ಯ ಸಾಹೇಬರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ.
ಕಾಂಗ್ರೆಸ್ ಸರ್ಕಾರ.
ಮೊನ್ನೆ ಕರ್ನಾಟಕಕ್ಕೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ಕೂಡ ಇದೇ ಸಮಾಜವಾದ ಹಿನ್ನೆಲೆಯ ನಮ್ಮೆಲ್ಲರ ನಾಯಕರು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು. ನಂಬರ್ ತ್ರೀ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರುವಂಥ ಸಿದ್ದರಾಮಯ್ಯನವರು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ದು ಕೂಡ ಬಸವಣ್ಣವರ ಜಯಂತಿಯ ದಿನ. ಅದರಿಂದ ಮೈಸೂರು ನಗರ ಮತ್ತು ಜಿಲ್ಲಾ ಕಾಂಗ್ರೆಸ್ ಸಮಿತಿ ಈ ಅಧಿಕೃತ ಘೋಷಣೆಯನ್ನು ಅತ್ಯಂತ ಅಭಿಮಾನದಿಂದ ಸ್ವಾಗತಿಸ್ತೀವಿ. ಮತ್ತೆ ಒಂದು ದಿನ ಮೈಸೂರು ಜಿಲ್ಲಾ ಕಾಂಗ್ರೆಸ್ ಮತ್ತು ನಗರ ಕಾಂಗ್ರೆಸ್ ಸಮಿತಿ ಒಟ್ಟಿಗೆ ಸೇರಿ ಈ ಸಂಭ್ರಮಾಚರಣೆ ಕಾರ್ಯಕ್ರಮವನ್ನು ಕೂಡ ಮಾಡಬೇಕು ಅಂತ ಕೂಡ ನಾವು ಪ್ಲಾನ್ ಮಾಡಿದ್ವಿ. ಅಂದರೆ ಹೌದು, ಸಾಂಸ್ಕೃತಿಕ ನಾಯಕ ಅಂತ ಏನು ಘೋಷಣೆ ಆಗಿದೆ ಈ ವಿಚಾರದಲ್ಲಿ ಮಾನ್ಯ ಉಸ್ತುವಾರಿ ಸಚಿವರು ನಾವೆಲ್ಲ ಪ್ಲಾನ್ ಮಾಡಿ ನಮ್ಮ ನಗರ ಕಾಂಗ್ರೆಸ್ ಸಮಿತಿ ನಾವು ಎಲ್ಲ ಸೇರಿ ಒಂದು ದಿನದ ಸರ್ಕಾರಕ್ಕೆ ಅಭಿನಂದನೆ ಮತ್ತು ಈ ಈ ಅಧಿಕೃತ ಘೋಷಣೆಗೆ ಒಂದು ಸೂಕ್ತವಾದಂಥ ಒಂದು ಕಾರ್ಯಕ್ರಮನ ಜಿಲ್ಲೆಯಲ್ಲಿ ಆಯೋಜನೆ ಮಾಡಬೇಕು ಅಂತ ನಮಗೆ ಪ್ಲಾನ್ ಇದೆ ಜಿಲ್ಲಾ ಕಾಂಗ್ರೆಸ್ಗೆ.
ಪುತ್ಥಳಿ ಮುಂದೆ.
ಅದನ್ನು ಉಸ್ತುವಾರಿ ಸಚಿವರು ಬಂದ ತಕ್ಷಣ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ರೆ ಅವ್ರ ಜೊತೆ ಚರ್ಚೆ ಮಾಡಿ ಒಂದು ದಿನ ಇಲ್ಲಿ ಒಂದು ಒಂದು ಸೂಕ್ತವಾದ ಸಾಂಪ್ರದಾಯಿಕ ಕಾರ್ಯಕ್ರಮ ಮಾಡಬೇಕು ಅನ್ನೋದು ಕೂಡ ನಮ್ಮ ನಿಲುವು. ಅದನ್ನು ಸದ್ಯದಲ್ಲೇ ಮಾಡ್ತೀವಿ. ಮತ್ತು ನಿನ್ನೆ ಮೊನ್ನೆಯಿಂದ ನನಗೆ ಭಾರಿ ಜನ ಸಿಕ್ಕಾಪಟ್ಟೆ ಫೋನ್ಗಳು ಮಾಡ್ತಾ ಇದ್ದಾರೆ. ಅದೇನು ಅಂತಂದರೆ, ಈ ಕೆಲವು ಪತ್ರಿಕೆಗಳಲ್ಲಿ, ಟಿ ವಿಗಳಲ್ಲಿ ಈ ನಿಗಮ ಮಂಡಳಿಗಳನ್ನ ಘೋಷಣೆ ಆಗಿದೆ, ನಿಗಮ ಮಂಡಳಿಗಳು ಘೋಷಣೆ ಆಗಿದೆ, ಅವ್ರು ಬಂದಿದ್ದಾರೆ, ಇವ್ರು ಆಗ್ಬಿಟ್ಟಿದ್ದಾರೆ, ಅವ್ರು ಆಗ್ಬಿಟ್ಟಿದ್ದಾರೆ ಅಂತ ಸ್ವಲ್ಪ. ಆದರೆ ಇಲ್ಲಿವರೆಗೆ ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ಯಾವುದೇ ವ್ಯಕ್ತಿಯನ್ನ ಅಧಿಕೃತವಾಗಿ ಗೋ ಯಾವ ಎಮ್ ಎಲ್ ಎ ಅವ್ರ ಹೆಸರಾಗಿರ್ಬೋದು, ಯಾವುದೇ ಲೀಡರ್ ಹೆಸರಾಗಲಿ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಆದರೆ ಒಂದು ಮಾಧ್ಯಮದಲ್ಲಿ ಒಂದು ಕ್ಲಿಯರ್ ಮಾಡ್ತೀನಿ, ಕೆಲವರು ಅವರವರು ಟಿ ವಿಲಿ ಕೆಲವು ಕಡೆ ಅವರು ಹೇಳ್ಕೊಂಡಿದ್ದು ಅವರಾಗಿದ್ದಾರೆ ಇವರಾಗಿದ್ದಾರೆ ಅಂತ. ಆದರೆ ಮೂವತ್ತಾರು ಜನ ಶಾಸಕರು ಮತ್ತು ಮೂವತ್ತೊಂಬತ್ತು ಜನ ಕಾಂಗ್ರೆಸ್ ಲೀಡರ್ಗಳನ್ನ ಎ I C C ಮತ್ತು ಕೆ ಪಿ ಸಿ ಸೇರಿ ಮಾನ್ಯ ಮುಖ್ಯಮಂತ್ರಿಗಳು ಸೇರಿ ಅಂತಿಮ ಮಾಡಿದ್ದು ಉಂಟು. ಆದರೆ ಅಧಿಕೃತವಾಗಿ ಘೋಷಣೆ ಆಗಿಲ್ಲ, ಅದು ತಮ್ಮ ಗಮನಕ್ಕೆ. ಮತ್ತು ನಮ್ಮ ಲೀಡರ್ಗಳು ಕೂಡ, ನಮ್ಮ ಮೈಸೂರು ಭಾಗದಲ್ಲಿರೋ ಲೀಡರ್ಗಳು ಈ ವಿಚಾರದಲ್ಲಿ ಗೊಂದಲಕ್ಕೆ ಸಿಲ್ಕೋದು ಬೇಡ, ಡಿಸಪಾಯಿಂಟ್ ಆಗೋ ಅಗತ್ಯತೆಯೂ ಇಲ್ಲ. ಅದು ಈಗ ತೀರ್ಮಾನ ಆಗಿರೋದು ಮೂವತ್ತಾರು ಪ್ಲಸ್ ಮೂವತ್ತೊಂಬತ್ತು ಪ್ರಥಮ ಲಿಸ್ಟ್. ಆದರೆ ಇನ್ನೆರಡು ದಿನಗಳಲ್ಲಿ ಸಣ್ಣ ಪಣ್ಣ ವ್ಯತ್ಯಾಸಗಳಿದೆ ಅಂತ ನಿನ್ನೆ ಗೊತ್ತಾಗಿದೆ. ಅದನ್ನು ಸರಿಪಡಿಸಿ ಮುಖ್ಯಮಂತ್ರಿಗಳು D C M K P C C announce ಮಾಡುತ್ತೆ.
ತಮ್ಮೆಲ್ಲರಿಗೆ, ಮಾಧ್ಯಮದ ಮಿತ್ರರಿಗೆ. ನಂಬರ್ ಟು, ಸದ್ಯದಲ್ಲೇ ಈ ನಮಗೆಲ್ಲ ಈಗ ಆಲ್ರೆಡಿ ನಮಗೆ ಕರೆದು ಮೀಟಿಂಗ್ ಆಗಿದೆ. ನಾಳೆ ನಾಡ್ದು ನಮಗೆ ಕ್ಲಿಯರ್ ಕಟ್ ಆಗಿ ನೋಟಿಸ್ ಕಳಿಸ್ತಾ ಇದ್ದಾರೆ ಕೆ ಪಿ ಸಿ ಸಿಲಿ. District, state and block wise Congress guarantee ಮಾನಿ executive committee executive committee ಅಂದರೆ ಕಾಂಗ್ರೆಸ್ ಗ್ಯಾರಂಟಿಯ ಅನುಷ್ಠಾನ ಸಮಿತಿ ಅಂತ ಮಾಡಬೇಕು ಅಂತ. ಅದು ಡಿಸ್ಟಿಕ್ ಹೆಂಗಿರಬೇಕು, ಬ್ಲಾಕ್ ಹೆಂಗಿರಬೇಕು ಅಂತ ಎಲ್ಲ ಅದ್ರದ ಇದಿದೆಯಲ್ಲ, ಏನು ರೂಪುರೇಷೆಗಳು ಸಿದ್ಧ ಆಗ್ತಾ ಇದೆ. ಆದರೆ ನಮ್ಗೆ ಆಲ್ರೆಡಿ ಎಂಬತ್ತು ಭಾಗ ತಿಳಿಸಿದ್ದಾರೆ. ಆದರೆ ಅಧಿಕೃತವಾಗಿ ಕೆ ಪಿ ಸಿ ಸಿಯಿಂದ ಮತ್ತು ಸರ್ಕಾರದಿಂದ ಸುತ್ತೋಲೆ ಬಂದ ಮೇಲೆ ಬ್ಲಾಕಲ್ಲಿ ಇಪ್ಪತ್ತೆರಡು ಜನ, ಒಂದು ವೈಸ್ ಒಂದು ಪ್ರೆಸಿಡೆಂಟು, ಮೂರು ಜನ ವೈಸ್ ಪ್ರೆಸಿಡೆಂಟು ಮತ್ತು ಈ ಥರರು, ಮತ್ತು ಡಿಸ್ಟಿಕ್ಕಲ್ಲಿ ಒಂದು ಪ್ರೆಸಿಡೆಂಟು, ಮೂರು ಜನ ವೈಸ್ ಪ್ರೆಸಿಡೆಂಟು, ಇಪ್ಪತ್ತೆರಡು ಜನ, ಈ ಥರ ಈಗ ಆಲ್ರೆಡಿ ಮಾಡಬೇಕು ಅಂತಾಗಿ. ಅಲ್ಲಿ ಒಂದು ತಮಗೆ ಮಾಧ್ಯಮದ ಮಿತ್ರರಿಗೆ ಹೇಳ್ತಿದ್ದೀನಿ, ಅಲ್ಲಿ no M L S, no ex M L S, no ex M L Cs, ಯಾವುದೇ ಆ ಥರದವ್ರು ಯಾರಿಗೂ ಕೂಡ ಅವಕಾಶ ಇಲ್ಲ ಅಂತ ಕೆ ಪಿ ಸಿ ಸಿ ಘೋಷಣೆ ಮಾಡಿದೆ. ಓನ್ಲಿ ಪಾರ್ಟಿ ಒಳಗಡೆ ಕೆಲಸ ಮಾಡೋರು ಮಾತ್ರ. ಅದು ಕೂಡ ಆ ಸಂದರ್ಭದಲ್ಲೂ ಕೂಡ ನಿರಂತರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿರುವಂಥ ಎಲ್ಲ ಸಮಾಜಗಳಿಗೆ, ಎಲ್ಲ ಸಣ್ಣ ಸಣ್ಣ ಸಮಾಜಗಳಿಗೆ ನಾವು ನೂರಕ್ಕೆ ನೂರು ಭಾಗ ಪ್ರಾಮಾಣಿಕವಾಗಿ ಈ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿಗಳವ್ರನ್ನ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.